ಹಣ ಮಾಡಿ ಶಾಸಕನಾದ ಕಥೆ. ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿದ ವೀರೇಂದ್ರ ಪಪ್ಪಿ ನೂರಾರು ಕೋಟಿ ಒಡೆಯನಾಗಿದ್ದು ಹೇಗೆ? ಅಲ್ಲಿ ಇಂದ್ರಲೋಕವನ್ನೇ ಬೆಚ್ಚಿ ಬೀಳಿಸೋ ಸಾಮ್ರಾಜ್ಯವಿತ್ತು, ಕುಬೇರನನ್ನೇ ನಾಚಿಸೋ ಸಂಪತ್ತು ಇತ್ತು. ಅದನ್ನ ನೋಡಿ ಸ್ವತಃ ಇಡಿ ಅಧಿಕಾರಿಗಳೇ ಬೆಚ್ಚಿ ಬಿದ್ದಿದ್ರು. ಅಷ್ಟಕ್ಕೂ ನಾವು ಹೇಳ್ತಾ ಇರೋದು ಯಾವುದೋ ರಾಜಮನೆತನದ ವೈಭೋಗದ ಬಗ್ಗೆ ಅಲ್ಲ, ನಮ್ಮ chitradurga ದ Congress ಶಾಸಕರಾಗಿರೋ ವೀರೇಂದ್ರ ಪಪ್ಪಿ ಬಗ್ಗೆ. ಅವರ ಮನೆ ಮೇಲೆ ಮತ್ತು ವ್ಯಾಪಾರ ಸಂಕೀರ್ಣಗಳ ಮೇಲೆ ಇಡಿ ಅಧಿಕಾರಿಗಳು ದಾಳಿ ಮಾಡಿದ್ದು ಯಾಕೆ? ದಾಳಿ ವೇಳೆ ಸಿಕ್ಕಿರೋ ಸಂಪತ್ತು ಏನೇನು? ಸಾಮಾನ್ಯ ಕುಟುಂಬದಲ್ಲಿ ಜನಿಸಿದ್ದ ವೀರೇಂದ್ರ ಪಪ್ಪಿ ಸಾಮ್ರಾಜ್ಯ ನಿರ್ಮಿಸಿದ್ದು ಹೇಗೆ? ಈ ಸ್ಟೋರಿ ನೋಡಿ. ರಾಶಿ ರಾಶಿ ಫಾರಿನ್ ಕರೆನ್ಸಿ, ರಾಶಿ ರಾಶಿ ಹಣ ಸಿಗೋದು, ಚಿನ್ನಾಭರಣಗಳ ಸಾಮ್ರಾಜ್ಯದ ದರ್ಶನ ಆಗೋದು ಇಡಿ ಅಧಿಕಾರಿಗಳಿಗೆ ಹೊಸದೇನಲ್ಲ. ಯಾಕಂದ್ರೆ ಪ್ರತಿ ವರ್ಷ ಏನಿಲ್ಲ ಅಂದ್ರೂ ನೂರಾರು ದಾಳಿಗಳನ್ನ ಅವರು ಮಾಡ್ತಾನೆ ಇರ್ತಾರೆ. ಆದ್ರೆ ಶಾಸಕ ವೀರೇಂದ್ರ ಪಪ್ಪಿ ಮನೆ ಮೇಲೆ ದಾಳಿ ಆದಾಗ ಇಡಿ ಅಧಿಕಾರಿಗಳು ಅಕ್ಷರಶಃ ಶಾಕ್ ಆಗಿದ್ದಾರೆ. ಕಾರಣ, ಅಲ್ಲಿ ದೇಶಿ ಕರೆನ್ಸಿ ಅಷ್ಟೇ ಇಲ್ಲ, ರಾಶಿ ರಾಶಿ ವಿದೇಶಿ ಕರೆನ್ಸಿ ನೋಟುಗಳು ಕಣ್ಣಿಗೆ ಕುಕ್ಕುವಂತಿದ್ದವು. ಮೂಟೆಗಟ್ಟಲೆ ಚಿನ್ನಾಭರಣ, ಚಿನ್ನ ಚಿನ್ನ ಚಿನ್ನ, ಎಲ್ಲಿ ನೋಡಿದ್ರು ಚಿನ್ನ. ಶಾಸಕರ ಮನೆ ಮೇಲೆ ದಾಳಿ ಆದಂತಹ ಸಂದರ್ಭದಲ್ಲಿ ಇಡಿ ಅಧಿಕಾರಿಗಳಿಗೆ ಆಗಿರೋ ಮತ್ತೊಂದು ಶಾಕ್ ಅಂದ್ರೆ ಇದೇ ನೋಡಿ. ಸುಮಾರು 6 ಕೋಟಿ ಮೌಲ್ಯದ ಚಿನ್ನ ಪತ್ತೆಯಾಗಿದೆ. ಸುಮಾರು 10 ಕೆಜಿ ಬೆಳ್ಳಿ ಸಿಕ್ಕಿದೆ. ಇಷ್ಟೆಲ್ಲ ವೀರೇಂದ್ರ ಪಪ್ಪಿಯ ಕುಬೇರ ಸಾಮ್ರಾಜ್ಯ ನೋಡಿ ದಾಳಿ ಮಾಡೋಕೆ ಹೋಗಿರೋ ಅಧಿಕಾರಿಗಳೇ ಅಲ್ಲಾಡಿ ಹೋಗಿದ್ದಾರೆ. 2 ದಿನ 31 ಸ್ಥಳ, ನೂರಾರು ಅಧಿಕಾರಿಗಳಿಗೆ ಅಲ್ಲಿ ಸಿಕ್ಕಿದ್ದೇನು? ವೀರೇಂದ್ರ ಪಪ್ಪಿ ಮೇಲೆ onlinebetting, offline betting, ಅಕ್ರಮ ಹಣ ವರ್ಗಾವಣೆಯ ಆರೋಪವಿತ್ತು. ಇದೇ ಹಿನ್ನೆಲೆಯಲ್ಲಿ chitradurga ದ ಶಾಸಕರಿಗೆ ಸಂಬಂಧಪಟ್ಟ ಒಂದಲ್ಲ ಎರಡಲ್ಲ, ಸುಮಾರು 31 ಸ್ಥಳದ ಮೇಲೆ ಇಡಿ ಅಧಿಕಾರಿಗಳು ದಾಳಿ ಮಾಡಿದ್ರು. ಆ ದಾಳಿ ವೇಳೆ ಅಧಿಕಾರಿಗಳೇ ಶಾಕ್ ಆಗಿದ್ದು ಯಾಕೆ ಅನ್ನೋದನ್ನ ಹೇಳ್ತೀವಿ ಕೇಳಿ. ಇಡಿ ಅಧಿಕಾರಿಗಳು ದಾಳಿ ಮಾಡಿದಂತಹ ಸಂದರ್ಭದಲ್ಲಿ ವೀರೇಂದ್ರ ಪಪ್ಪಿ ಮತ್ತು ಅವರ ಒಡೆತನದ ಕ್ಯಾಸಿನೋದಲ್ಲಿ ಬರೋಬ್ಬರಿ 12 ಕೋಟಿ ರೂಪಾಯಿ ಪತ್ತೆಯಾಗಿದೆ. ಅದರಲ್ಲಿ ಸುಮಾರು 1 ಕೋಟಿ ಮೌಲ್ಯದ ಫಾರಿನ್ ಕರೆನ್ಸಿ ಪತ್ತೆಯಾಗಿದ್ದು, ಅದನ್ನ ಇಡಿ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ದಾರೆ. ಫ್ಯಾನ್ಸಿ ನಂಬರ್ ಹೊಂದಿರುವ 4 ಐಷಾರಾಮಿ ಕಾರುಗಳು ಪತ್ತೆಯಾಗಿವೆ. ವೀರೇಂದ್ರ ಪಪ್ಪಿಗೆ ಸೇರಿದ 17 ಬ್ಯಾಂಕ್ ಖಾತೆಗಳನ್ನ ಇಡಿ ಅಧಿಕಾರಿಗಳು ವಶಪಡಿಸಿಕೊಂಡಿದ್ದಾರೆ. ಹಾಗೆ chitradurga ಕ್ಷೇತ್ರದ ಶಾಸಕರಿಗೆ ಸೇರಿದ್ದ 2 ಬ್ಯಾಂಕ್ ಲಾಕರ್ಗಳನ್ನ ವಶಪಡಿಸಿಕೊಳ್ಳಲಾಗಿದೆ ಮತ್ತು ಭಾರೀ ಪ್ರಮಾಣದ ಆಸ್ತಿ ಪತ್ರಗಳನ್ನ ಅಧಿಕಾರಿಗಳು ವಶಪಡಿಸಿಕೊಂಡಿದ್ದಾರೆ ಅಂತ ಹೇಳಲಾಗುತ್ತಿದೆ. ಇಡಿ ಅಧಿಕಾರಿಗಳು chitradurga ದ 6 ಸ್ಥಳಗಳು, ಬೆಂಗಳೂರಿನ 10 ಸ್ಥಳಗಳು, ಜೋಧ್ಪುರದ 3 ಸ್ಥಳಗಳು, ಹುಬ್ಬಳ್ಳಿಯಲ್ಲಿ 1, ಮುಂಬೈನ 2 ಸ್ಥಳಗಳು ಮತ್ತು ಗೋವಾದ 8 ಸ್ಥಳಗಳು ಸೇರಿದಂತೆ ಒಟ್ಟು 31 ಸ್ಥಳದಲ್ಲಿ ದಾಳಿ ಮಾಡಿದ್ದಾರೆ. ಇದರಲ್ಲಿ ಪಪ್ಪಿಗೆ ಸಂಬಂಧಿಸಿದ 5 ಕ್ಯಾಸಿನೋಗಳಾದ Puppy's Casino Gold, Ocean Rivers Casino, Puppy's Casino Pride, Ocean 7 Casino ಮತ್ತು ಬಿಗ್ ಡ್ಯಾಡಿ ಕ್ಯಾಸಿನೋ ಕೂಡ ಸೇರಿತ್ತು. Online betting, offline betting. ಕೆಲವೇ ಕೆಲವು ವರ್ಷಗಳಲ್ಲಿ ವೀರೇಂದ್ರ ಪಪ್ಪಿ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿ ಬೆಳೆದಿದ್ರು. ಇವರ ಒಡೆತನದ ಕ್ಯಾಸಿನೋಗಳು ಗೋವಾ, ಶ್ರೀಲಂಕಾ ಸೇರಿದಂತೆ ವಿವಿಧ ದೇಶಗಳಲ್ಲಿ ಇದ್ದವು ಅಂತ ಹೇಳಲಾಗುತ್ತಿದೆ. ಆದ್ರೆ ಇವರು ಆನ್ಲೈನ್ ಮತ್ತು ಆಫ್ಲೈನ್ ಬೆಟ್ಟಿಂಗ್ ದಂಧೆ ನಡೆಸುತ್ತಿದ್ದಾರೆ ಎನ್ನೋ ಆರೋಪವಿತ್ತು. ಆ ಮೂಲಕ ಸಾವಿರಾರು ಕೋಟಿ ರೂಪಾಯಿ ವರ್ಗಾವಣೆ ಮಾಡ್ತಿದ್ದಾರೆ ಅನ್ನೋ ಅನುಮಾನವೂ ಇತ್ತು. ಇಂದಿನ ದಿನಮಾನಗಳಲ್ಲಿ ಪ್ರತಿಯೊಬ್ಬರ ಕೈಯಲ್ಲಿಯೂ ಮೊಬೈಲ್ಗಳು ಇರೋದ್ರಿಂದ ಆನ್ಲೈನ್ ಬೆಟ್ಟಿಂಗ್ ದಂಧೆ ಬೇಕಾಬಿಟ್ಟಿಯಾಗಿ ಬೆಳೆದು ಬಿಟ್ಟಿದೆ. ಈ ಜಾಲದಲ್ಲಿ ವೀರೇಂದ್ರ ಪಪ್ಪಿ ತಮ್ಮದೇ ಸ್ವಂತ ಆಪ್ ಕ್ರಿಯೇಟ್ ಮಾಡಿಕೊಂಡು ದಂಧೆ ನಡೆಸ್ತಾ ಇದ್ರು ಅನ್ನೋ ದೂರು ಇಡಿ ಅಧಿಕಾರಿಗಳಿಗೆ ಬಂದಿತ್ತು. ಈ ಬಗ್ಗೆ ಗೋವಾದಲ್ಲಿ ದೂರು ಕೂಡ ದಾಖಲಾಗಿತ್ತು. ಇದು ವೀರೇಂದ್ರ ಪಪ್ಪಿ ಮೇಲೆ ದಾಳಿ ಆಗುವುದಕ್ಕೆ ಬಹುಮುಖ್ಯ ಕಾರಣ ಅಂತ ಹೇಳಲಾಗುತ್ತಿದೆ. ಬ್ಲ್ಯಾಕ್ ಮನಿ ವೈಟ್ ಮನಿ ಮಾಡ್ತಾ ಇದ್ರ. ಕ್ಯಾಸಿನೋದಲ್ಲಿ ಆನ್ಲೈನ್ ಮತ್ತು ಆಫ್ಲೈನ್ ಬೆಟ್ಟಿಂಗ್ ದಂಧೆಯಲ್ಲಿ ಕಪ್ಪು ಹಣವನ್ನ ಬಿಳಿ ಹಣ ಮಾಡಲಾಗುತ್ತೆ ಅನ್ನೋ ಗುಮಾನಿ ಇದ್ದೇ ಇದೆ. ಅದು ಹೇಗೆ ಅಂದ್ರೆ, ಅಕ್ರಮ ಮಾರ್ಗದಲ್ಲಿ ಅಂದ್ರೆ ಕಾನೂನು ಬಾಹಿರವಾದ ಮಾರ್ಗ ಬಿಸ್ನೆಸ್ನಲ್ಲಿ ಮಾಡಿದ ಹಣವನ್ನ ಬೇರೆ ಬೇರೆ ಉದ್ಯಮಕ್ಕೆ ವಿನಿಯೋಗಿಸಿ ವೈಟ್ ಮನಿಯಾಗಿ ಮಾಡೋದು. ಈ ಕೆಲಸವನ್ನ ವೀರೇಂದ್ರ ಪಪ್ಪಿ ಕೂಡ ಮಾಡ್ತಾ ಇದ್ರು ಅನ್ನೋ ಶಂಕೆ ಇಡಿ ಅಧಿಕಾರಿಗಳಿಗೆ ಇತ್ತು. ಪಪ್ಪಿಗೆ ಬೇರೆ ಬೇರೆ ದೇಶದಲ್ಲಿ ಉದ್ಯಮ ಸಾಮ್ರಾಜ್ಯ ಇರೋದ್ರಿಂದ ಇಂಥದ್ದೊಂದು ಶಂಕೆಯಲ್ಲಿ ಇಡಿ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಆದ್ರೆ
ನಮಸ್ಕಾರ ಎಲ್ಲರಿಗೂ. ರಾಜ್ಯ ಹಾಗೂ ದೇಶದಲ್ಲಿ ಇರುವ ಎಲ್ಲ Bruhathnadu ಪತ್ರಿಕೆಯ ಓದುಗರಿಗೂ ಹಾಗೂ BNN digital ಮಾಧ್ಯಮದ ಎಲ್ಲ ವೀಕ್ಷಕರಿಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಮಾಧ್ಯಮ ತಂಡ ಹಾಗೂ ಎಲ್ಲ ಮಿತ್ರ ವರ್ಗದವರು. ನಮಸ್ಕಾರ.
ಅದರ ಸತ್ಯಾಸತ್ಯತೆ ಏನು ಅನ್ನೋದು ಇಡಿ ಅಧಿಕಾರಿಗಳಿಗೆ ತನಿಖೆಯಿಂದ ಮಾತ್ರ ಹೊರಬರಲು ಸಾಧ್ಯ. ಆದ್ರೆ ಸಾಮಾನ್ಯ ಕುಟುಂಬದ ಕುಡಿಯಾಗಿದ್ದ ವೀರೇಂದ್ರ ಪಪ್ಪಿ ಇಂದ್ರಲೋಕವನ್ನೇ ನಾಚಿಸೋ ರೀತಿಯಲ್ಲಿ ಸಂಪತ್ತಿನ ಸಾಮ್ರಾಜ್ಯ ಕಟ್ಟಿದ್ದು ಹೇಗೆ ಅನ್ನೋದು ನಿಜಕ್ಕೂ ರೋಚಕ, ರಣರೋಚಕ.
ಬೆಟ್ಟಿಂಗ್ ದಂಧೆಯಲ್ಲಿ ಕೋಟಿ ಕೋಟಿ ದುಡ್ಡು ಮಾಡಿದ್ರ? ಇಂದು chitradurga ದ ಶಾಸಕ ವೀರೇಂದ್ರ ಪಪ್ಪಿ ಮನೆಯಲ್ಲಿ ಕೋಟಿ ಕೋಟಿ ರೂಪಾಯಿ ಪತ್ತೆಯಾಗಿದೆ. ಆಸ್ತಿ ಪತ್ರಗಳು ಕೂಡ ಪತ್ತೆಯಾಗಿವೆ. ಐಷಾರಾಮಿ ಕಾರುಗಳು ಸಿಕ್ಕಿವೆ. ಅವರ ಮಾಲೀಕತ್ವದ ಕ್ಯಾಸಿನೋಗಳು ಇವೆ ಅಂತ ಹೇಳಲಾಗಿದ್ದು, ಅವುಗಳ ಮೇಲೂ ಇಡಿ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಹಾಗಾದ್ರೆ Veerendra Pappi by birth gold spoon ಆಗಿದ್ರ ಅಂತ ನೋಡ್ತಾ ಹೋದ್ರೆ ಇಲ್ಲ ಅನ್ನೋ ಉತ್ತರ chitradurga ದ ಜನರೇ ಹೇಳ್ತಿದ್ದಾರೆ. ಸಾಮಾನ್ಯ ಕುಟುಂಬದ ಕುಡಿಯಾಗಿದ್ದ ವೀರೇಂದ್ರ ಪಪ್ಪಿ ಆರಂಭದಲ್ಲೇ ಬಡ್ಡಿ ವ್ಯವಹಾರಕ್ಕೆ ಧುಮುಕುತ್ತಾರೆ ಅಂತ ಹೇಳಲಾಗುತ್ತಿದೆ. ಹೌದು, ಬಡ್ಡಿಗೆ ಹಣ ಕೊಟ್ಟು ಹಂತ ಹಂತವಾಗಿ ಬೆಳೆಯುತ್ತಾ ಬರ್ತಾರಂತೆ. ಆಮೇಲೆ ಕ್ರಿಕೆಟ್ ಬೆಟ್ಟಿಂಗ್ ದಂಧೆಗೆ ಇಳಿತಾರೆ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಅದಕ್ಕೆ ಸಂಬಂಧಿಸಿದಂತೆ ಬೆಟ್ಟಿಂಗ್ ದಂಧೆಯಲ್ಲಿ ವೀರೇಂದ್ರ ಪಪ್ಪಿ ಆರೋಪಿಯಾಗಿದ್ದು ಕೇಸ್ಗಳು ಕೂಡ ದಾಖಲಾಗಿದೆ. ಇನ್ನು ಬೆಟ್ಟಿಂಗ್ ದಂಧೆಯಲ್ಲಿ ಭಾರೀ ಪ್ರಮಾಣದಲ್ಲಿ ಹಣ ಮಾಡೋ ಇವರು ಆ ಹಣವನ್ನ ಬೇರೆ ಬೇರೆ ಉದ್ಯಮಕ್ಕೆ ಹೂಡಿಕೆ ಮಾಡ್ತಾರೆ. ಹನಿ ಹನಿ ಸೇರಿದ್ರೆ ಹಳ್ಳ ಅನ್ನೋ ಹಾಗೆ ಕೋಟಿ ಕೋಟಿ ಸೇರಿ ನೂರಾರು ಕೋಟಿ ಅನ್ನೋ ರೀತಿಯಲ್ಲಿ ಸಾಮ್ರಾಜ್ಯ ವಿಸ್ತರಿಸಿದ್ದಾರೆ. congressಗೆ ಜಂಪ್ ಆಗಿ ಭರ್ಜರಿ ಗೆಲುವು ಸಾಧಿಸಿದ್ರು. ಬಿಸ್ನೆಸ್ ಮೆನ್ಗಳು ರಾಜಕೀಯಕ್ಕೆ ಎಂಟ್ರಿ ಆಗೋದು ಹೊಸ ವಿಷಯ ಏನಿಲ್ಲ. ಅಂಥವರು ರಾಜಕೀಯಕ್ಕೆ ಎಂಟ್ರಿ ಆಗ್ತಾರೆ ಅಂದ್ರೆ ಅಲ್ಲಿ ಏನಾದ್ರೂ ಪ್ಲಾನ್ಗಳು ಇದ್ದೇ ಇರ್ತವೆ. ಈ ಹಿಂದೆ ವೀರೇಂದ್ರ ಪಪ್ಪಿ ಮನೆಯ ಮೇಲೆ 2016ರಲ್ಲಿ IT ದಾಳಿಯಾಗಿತ್ತು. ಆ ಸಂದರ್ಭದಲ್ಲಿ ಅಪಾರ ಪ್ರಮಾಣದಲ್ಲಿ ಹಣವನ್ನ ವಶಪಡಿಸಿಕೊಳ್ಳಲಾಗಿತ್ತು. ಆನಂತರ ವೀರೇಂದ್ರ ಪಪ್ಪಿ ರಾಜಕೀಯದಲ್ಲಿ ಕಾಣಿಸಿಕೊಳ್ಳಲು ಶುರು ಮಾಡ್ತಾರೆ. ಹಾಗೆ 2018ರಲ್ಲಿ ಜೆಡಿಎಸ್ನಿಂದ ಟಿಕೆಟ್ ಪಡೆದುಕೊಂಡು ಸ್ಪರ್ಧೆಯನ್ನು ಮಾಡ್ತಾರೆ. ವಿಧಾನಸಭೆಗೆ ಸ್ಪರ್ಧೆ ಮಾಡಿದ ಮೊದಲ ಬಾರಿಗೆ ಎದುರಾಳಿಯನ್ನ ನಡುಗಿಸಿ ಬಿಡ್ತಾರೆ. ಸುಮಾರು 49,000ಕ್ಕೂ ಹೆಚ್ಚಿನ ವೋಟುಗಳನ್ನ ಪಡೆದುಕೊಂಡು ಎರಡನೇ ಸ್ಥಾನಕ್ಕೆ ತೃಪ್ತರಾಗ್ತಾರೆ. 82,000 ವೋಟ್ ಪಡೆದಿದ್ದ ಬಿಜೆಪಿಯ ತಿಪ್ಪಾರೆಡ್ಡಿ ಗೆಲುವು ಸಾಧಿಸಿದ್ರು. ಜೆಡಿಎಸ್ನಲ್ಲಿ ಇದ್ರೆ ಕ್ಷೇತ್ರದಲ್ಲಿ ಗೆಲುವು ಕಷ್ಟ ಅನ್ನೋದು ಬಹುಶಃ ವೀರೇಂದ್ರ ಪಪ್ಪಿಗೆ ಆ ಸಂದರ್ಭದಲ್ಲಿ ಅರಿವಾಗುತ್ತೆ. ಹೀಗಾಗಿಯೇ ನಿಧಾನಕ್ಕೆ congressಗೆ ಜಂಪ್ ಆಗ್ತಾರೆ. 2023ರ ಎಲೆಕ್ಷನ್ ಅಲ್ಲಿ congressನಿಂದ ಟಿಕೆಟ್ ಪಡೆದುಕೊಂಡು ಅಖಾಡಕ್ಕಿಳಿತಾರೆ. ಕ್ಷೇತ್ರದಾದ್ಯಂತ ಭರ್ಜರಿ ಕ್ಯಾಂಪೇನ್ ಮಾಡ್ತಾ ಗೆಲ್ಲೋ ಕ್ಯಾಂಡಿಡೇಟ್ ತಾನೇ ಅಂತ ಬಿಂಬಿಸಿಕೊಳ್ಳುತ್ತಾರೆ. ಹಾಗೆ ರಿಸಲ್ಟ್ ಬಂದ ಮೇಲೆ ಬರೋಬ್ಬರಿ 53,000 ವೋಟ್ಗಳ ಅಂತರದಲ್ಲಿ ಗೆದ್ದು ವಿಧಾನಸಭೆಯನ್ನ ಪ್ರವೇಶ ಮಾಡ್ತಾರೆ. ಈ ರೀತಿಯಾಗಿ ರಾಜಕೀಯದಲ್ಲೂ ಬಿಸ್ನೆಸ್ನಲ್ಲೂ ಸಾಮ್ರಾಜ್ಯ ವಿಸ್ತರಣೆ ಮಾಡಿಕೊಂಡಿದ್ದ ವೀರೇಂದ್ರ ಪಪ್ಪಿ ಈಗ ಇಡಿ ಇಕ್ಕಳದಲ್ಲಿ ತಗಲಾಕೊಂಡಿದ್ದಾರೆ. ಇದರಿಂದ ಹೊರಬರ್ತಾರಾ ಇಲ್ಲವೇ ಅಲ್ಲಿಯೇ ತಗಲಾಕೊಂಡು ವಿಲ ವಿಲ ಒದ್ದಾಡ್ತಾರಾ ಅನ್ನೋದನ್ನ ಕಾದು ನೋಡೋಣ.
ಆದ್ರೆ ನಮ್ಮ ರಾಜ್ಯ ಸರ್ಕಾರದ ಹಲವು ಹಿರಿಯ ಶಾಸಕರು ಹಾಗೂ ಸಚಿವರು dkshivakumar ಸೇರಿದಂತೆ ಇಡಿ, IT ಮತ್ತು ಸಿಬಿಐ ಅಂತಹ ಸಂಸ್ಥೆಗಳನ್ನ ನೋಡಿ ಅನುಭವಗೊಂಡಿದ್ದಾರೆ. ಇವರ ಅನುಭವವನ್ನ ಪಡೆದು ಚಿತ್ರದುರ್ಗದ ಶಾಸಕರು ಹೊರಗೆ ಬರೋದು ಅತೀ ಸುಲಭ ಅಂತ ಮಾತಾಗಿರುತ್ತೆ. ರಾಜಕಾರಣಕ್ಕೆ ಬರೋದು ಇಂತಹ ಆಪತ್ತಿನ ಕಾಲದಲ್ಲಿ ಪಕ್ಷ ರಕ್ಷಣೆಗೆ ನಿಲ್ಲುತ್ತೆ ಅನ್ನೋ ಭರವಸೆಯೂ ಇರುತ್ತೆ. ವೀಕ್ಷಕರ, ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.